ಮೇಕಪ್ ಮಾಡ್ಕೊಳ್ಳೋದಕ್ಕಿಂತಲೂ ಮೇಕಪ್ ಮೊದಲು ನಾವು ಹೇಗೆ ಸ್ಕಿನ್ನನ್ನು ಇಟ್ಕೊಳ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಇದು ಮೇಕಪ್ಗಿಂತಲೂ ಹೆಚ್ಚು ಇಂಪಾರ್ಟೆಂಟ್. ಏನಕ್ಕೆ ಅಂದರೆ ನಾವು ಮಾಡುವಂಥ ಒಂದೊಂದು ಸ್ಟೆಪ್ ಕೂಡ ಇವಾಗ ನಮ್ಮ ಮೇಕಪ್ ಜಾಸ್ತಿ ಹೊತ್ತಿರೋ ಥರ ಮಾಡುತ್ತೆ, ಮೇಕಪ್ ಚೆನ್ನಾಗಿ ನೀಟಾಗಿ ನಮ್ಮ ಸ್ಕಿನ್ ಮೇಲೆ ಕುತ್ಕೊಳ್ಳೋ ಥರ ಮಾಡುತ್ತೆ, ಮತ್ತು ಮೇಕಪ್ ಹಾಕೊಳ್ಳುವಾಗ ಕೂಡ ನಮ್ಮ ಸ್ಕಿನ್ ಸ್ಮೂತಾಗಿ ಅನಿಸುತ್ತೆ. So this video is all about pre makeup skin care routine. ಮೊದಲನೇ ಸ್ಟೆಪ್ ಏನಂದರೆ ಫೇಶಿಯಲ್ ಹೇರ್ ರಿಮೂವಲ್. ಸೊ ಮೊದಲನೇದಾಗಿ ನಾನು ಟ್ವೀಸರ್ನ ಯೂಸ್ ಮಾಡ್ತೀನಿ. ಇದು ಈಸಿಯಾಗಿ ನಿಮ್ಗೆ ಎಲ್ಲ ಕಡೆ ಸಿಗುತ್ತೆ, ನಾರ್ಮಲ್ ಜನರಲ್ ಸ್ಟೋರಲ್ಲಿ, ಚಿಕ್ಕ ಪುಟ್ಟ ಬ್ಯೂಟಿ ಶಾಪಲ್ಲಿ ಕೂಡ ಸಿಗುತ್ತೆ, ನೀವು ಕಾಣ್ಬೋದು. ನನಗೆ ಚಿನ್ ಮೇಲೆ, ನನಗೆ ಅಂತ ಅಲ್ಲ, ಆಲ್ಮೋಸ್ಟ್ ತುಂಬ ಜನಕ್ಕೆ ಚಿನ್ ಮೇಲೆ ಸ್ವಲ್ಪ ಒಂದು ಮೂರು ನಾಲ್ಕು ಇಲ್ಲ ಐದಾರು ದಪ್ಪ ದಪ್ಪ ಹೇರ್ ಗ್ರೋತ್ ಇರುತ್ತೆ. ಅಂದರೆ ನಾರ್ಮಲ್ ಫೇ ನಮಗೆ ಫೇಸ್ ಮೇಲೆ ಏನು ಹೇರ್ ಗ್ರೋತ್ ಇರುತ್ತೆ ಅದಕ್ಕಿಂತ ಒಂಚೂರು ದಪ್ಪ ಇರುತ್ತೆ ಮತ್ತು ಅದು ಫಾಸ್ಟಾಗಿ ಬೆಳೆಯುತ್ತೆ. ಅದನ್ನು ನಾವು ಫ್ರಮ್ the root ಅಂದರೆ ಬುಡದಿಂದನೇ ಕಿತ್ತಾಕಬೇಕಾಗತ್ತೆ. ಆಗ ಅದ್ರ ಗ್ರೋತ್ ಏನಿದೆ ಅದು ನಿಧಾನವಾಗುತ್ತೆ. ಮತ್ತು ಏನಂದರೆ ಆ ಏರಿಯಾನಲ್ಲಿ ನೆಕ್ಸ್ಟ್ ಬೆಳೆಯುವಾಗ ಆ ಕೂದಲು ಮುಳ್ಳು ಥರ ಬೆಳೆಯೋದಿಲ್ಲ. ಅದಕ್ಕೋಸ್ಕರ ನಾವು ಟ್ವೀಸರಿಂದ ಅದನ್ನು ಎಳೆಯೋದ್ರಿಂದ ಆ ರೂಟ್ ಸಮೇತ ಬರುತ್ತೆ. ಆಗ ಆ ಹೇರ್ ಗ್ರೋತ್ ಸ್ವಲ್ಪ ಸ್ಲೋ ಆಗುತ್ತೆ. ಸೊ ಆ ದಪ್ಪ ದಪ್ಪ ಹೇರ್ ಮತ್ತು ಬೇಗ ಬೆಳೆಯುವಂಥ ಕೂದಲುಗಳೇನಿದೆ ಅದನ್ನು ನಾನು I use this tweezers to take it out. So ಅದು ನನಗೆ ಚಿನ್ ಏರಿಯಾನಲ್ಲಿ ಸ್ವಲ್ಪ ಜಾಸ್ತಿ ಇದೆ. ಸೊ ಅದಕ್ಕೋಸ್ಕರ ಈ ಪರ್ಟಿಕ್ಯುಲರ್ ಏರಿಯಾನಲ್ಲಿ ನಾನು ಟ್ವೀಸರ್ನ ಯೂಸ್ ಮಾಡ್ತೀನಿ. ಅಫ್ಕೋರ್ಸ್ ಈ ಒಂದು ಟ್ವೀಸರ್ನ ನೀವು ನಿಮ್ಮ ಐಬ್ರೋ ಹೇರ್ ರಿಮೂವಲ್ ಕೂಡ ಯೂಸ್ ಮಾಡ್ಬೋದು. ಅಂದರೆ ಎಕ್ಸ್ಟ್ರಾಸ್ ಏನಾದರೂ ಬೆಳೆದಿದ್ರೆ ನಿಮ್ಮ ಐಬ್ರೋಗಳ ನಡುವೆ and even on side of your eyebrows ಏನಾದರೂ ಎಕ್ಸ್ಟ್ರಾ ಹೇರ್ ಗ್ರೋತ್ ಇದ್ದರೆ ಇದರಿಂದ ಈಸಿಯಾಗಿ ರಿಮೂವ್ ಮಾಡ್ಬೋದು. ಸೊ ಇವಾಗ ನೋಡಿ, ಹೇರ್ ರಿಮೂವಲ್ ಅನ್ನೋದು ತುಂಬಾ ಪರ್ಸ್ನಲ್ ಆದಂಥ ವಿಷಯ. ಎಲ್ರಿಗೂ ಹೇರ್ ರಿಮೂವಲ್ ಮಾಡ್ಕೊಳ್ಳಿ ಅಂತ ನಾನು ಪ್ರಮೋಟ್ ಮಾಡೋಕ್ಕೆ ಬರ್ತಿಲ್ಲ. ಬಟ್ ಏನಂದರೆ ಫೇಶಿಯಲ್ ಹೇರ್ ರಿಮೂವಲ್ ಮಾಡಿದ್ಮೇಲೆ ನಮ್ಮ ಮೇಕಪ್ ಮಾಡ್ಕೊಳ್ಳೋದು ನೀವು ನೋಡ್ಬೋದು ತುಂಬಾ ಸ್ಮೂ ಸ್ಮೂತಾಗಿ ಮಾಡ್ಕೋಬೋದು ಮತ್ತು ಸ್ಕಿನ್ ಮೇಲೆ ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. When there is no hair on face, ಆ ಒಂದು ಮೇಕಪ್ ಪ್ರಾಡಕ್ಟ್ ಫೌಂಡೇಶನ್ ಆಗಿರ್ಬೋದು, ಈವನ್ ಕನ್ಸೀಲರ್, ಪ್ರೈಮರ್, ಪೌಡರ್ ಇದೆಲ್ಲ ನೀಟಾಗಿ ಕುತ್ಕೊಳ್ಳುತ್ತೆ ನಮ್ಮ ಸ್ಕಿನ್ ಮೇಲೆ. ಆಗ ಒಂದು ಏನಾಗುತ್ತೆ, ಸ್ಮೂತಾಗಿ ಬ್ಲೆಂಡ್ ಮಾಡೋದು ಕೂಡ ಸಹಾಯ ಆಗುತ್ತೆ. ಸೊ ಅದು ಒಂದಕ್ಕೋಸ್ಕರ ನಾವು ಫೇಶಿಯಲ್ ಹೇರ್ ರಿಮೂವ್ ಮಾಡೋದು. ಈಗ ನಾನು ಫೇಸ್ನ ಶೇವ್ ಮಾಡೋಕ್ಕೆ ಪ್ರಿಫರ್ ಮಾಡ್ತೀನಿ ಯಾವಾಗಲೂ. ಆ ಒಂದು ದಪ್ಪ ದಪ್ಪ ಹೇರೆಲ್ಲ ನಾನು ರಿಮೂವ್ ಮಾಡಿದ ನಂತರ I use this hyaluronic acid serum from Minimalist. ಇದು ಬಿಟ್ಟರೆ ನಾನು ನಾರ್ಮಲ್ ಆಲೋವೆರಾ ಜೆಲ್ ಬರುತ್ತಲ್ಲ, ಪತಂಜಲಿ ಆರ್ ವಾವ್ ಸ್ಕಿನ್ ಸೈನ್ಸ್, ಈ ಮಾಮಾ ಅರ್ತ್, ಯಾವುದೇ ಒಂದು ಬ್ರ್ಯಾಂಡ್ನದ್ದು ಒಂದು ಆಲೋವೆರಾ ಜೆಲ್ನ ತೊಗೊಂಡು ನಾನು ಫುಲ್ ಫೇಸ್ ಮೇಲೆ ಅಪ್ಲೈ ಮಾಡಿ ನಾನು ಫೇಸ್ ಶೇವ್ ಮಾಡ್ತೀನಿ. ಸೊ ಫೇಸ್ ಶೇವ್ ಮಾಡೋದ್ರಿಂದ of course facial hair remove ಆಗುತ್ತೆ. ಇದರ ಜೊತೆ ಏನಂದರೆ ಈ ಡೆಡ್ ಸ್ಕಿನ್ ಎಲ್ಲ ಇರುತ್ತೆ ನೋಡಿ, ನಮ್ಮ ನಮ್ಮ ಸ್ಕಿನ್ ಮೇಲೆ ಒಂದು ಟಾಪ್ ಲೇಯರ್ ಡರ್ಟ್ ಇರುತ್ತೆ ಮತ್ತು ಪೀಚ್ ಫಜ್ ಅಂತೀವಿ, ಪುಟಾಣಿ ಹೇರ್. ಆ್ಯಂಡ್ ಅದನ್ನು ಹೇರ್ ಅಂತ ಕೂಡ ಕರೆಯೋದಕ್ಕಾಗಲ್ಲ, ಒಂಥರ ಸ್ಮೂತಾಗಿರುತ್ತೆ. ಅದನ್ನು ನಾವು ಪೀಚ್ ಫಜ್ ಅಂತೀವಿ. ಸೊ ಅದನ್ನು ನಾವು ರಿಮೂವ್ ಮಾಡಿದಾಗ ಹೇರ್ ಜೊತೆನೇ ಬರುತ್ತೆ, along with that dead skin ಕೂಡ ಬರುತ್ತೆ. ಸೊ ಅದೆಲ್ಲ ಬಂದಾಗ ನಮ್ಮ skin it will be free from dead skin. ಆಮೇಲೆ ಯಾವುದೇ ಒಂದು ಡರ್ಟ್, ಪೀಚ್ ಫಜ್ ಇದರಿಂದ ಎಲ್ಲ ಫ್ರೀ ಆಗಿರುತ್ತೆ, making it very smooth and supple. So ಈಗ ಫೇಸ್ ಶೇವ್ ಮಾಡೋದನ್ನೇ ನೀವು ಮಾಡ್ಕೋಬೇಕು, this should be your method ಅಂತ ನಾನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ನಾನು ಯಾರಿಗೂ ಫೋರ್ಸ್ ಕೂಡ ಮಾಡ್ತಾಯಿಲ್ಲ. ಇದು ನನ್ನ personal way of removing my facial hair. ಒಬ್ರೊಬ್ರಿಗೆ threading ಮಾಡ್ಕೊಳ್ಳೋಕೆ ಇಷ್ಟ ಇರುತ್ತೆ, ಆಫ್ಕೋರ್ಸ್ ನೀವು ಮಾಡ್ಕೋಬೋದು, even that is good. But face ವ್ಯಾಕ್ಸ್ನ avoid ಮಾಡಿ. ನಾನು ಒಂದು ಎರಡು ಸರಿ ಟ್ರೈ ಮಾಡಿದ್ದೀನಿ, ಫುಲ್ ರ್ಯಾಷಸ್ ಬಂದ್ಬಿಡ್ತು. ನನಗೆ ಅವಾಗ ಗೊತ್ತಿರಲಿಲ್ಲ ಹೇಗೆ ನನ್ನ ಸ್ಕಿನ್ನ ಟ್ರೀಟ್ ಮಾಡಬೇಕಂತ. ಸೊ ಅದನ್ನು ಟ್ರೈ ಮಾಡಿದಾಗ ಫುಲ್ ರ್ಯಾಷಸ್ ಬಂದು ಚಿಕ್ಕ ಚಿಕ್ಕ ಗುಳ್ಳೆಗಳಾಗ್ಬಿಟ್ಟಿತ್ತು. ಸೊ ಅದು ಒಂದು ಟ್ರಾಮಾ ಥರ ಕೂಡ ಕ್ರಿಯೇಟ್ ಆಗುತ್ತೆ. ಒಂದು ಬಿಸಿ ವ್ಯಾಕ್ಸ್ ಹಾಕಿ ಎಳೆದಾಗ ಸ್ಕಿನ್ ಜಾಸ್ತಿ ಲೂಸ್ ಆಗುವಂಥ ಚಾನ್ಸಸ್ ಇರುತ್ತೆ, ರ್ಯಾಷಸ್ ಜಾಸ್ತಿ ಬರ್ತಾ ಹೋಗುತ್ತೆ, ಇದರಿಂದ ಪಿಂಪಲ್ ಪ್ರಾಬ್ಲಮ್ ಕೂಡ ಜಾಸ್ತಿ ಆಗುತ್ತೆ. ಸೊ ಯಾವುದೇ ಒಂದು ಹೇರ್ ರಿಮೂವಲ್ ಮೆಥಡ್ ನೀವು ಮಾಡಿದ್ರು just make sure it should be gentle on your skin. ತುಂಬಾ ನೀವು ನಾಜೂಕಾಗಿ ಹೇರ್ನ ರಿಮೂವ್ ಮಾಡಬೇಕಾಗತ್ತೆ. ಥ್ರೆಡ್ಡಿಂಗ್ is best way, ಅದು ಬಿಟ್ಟರೆ facial is another best way. ಜಾಸ್ತಿ ನೋವಾಗೋದಿಲ್ಲ. ಥ್ರೆಡ್ಡಿಂಗ್ ಮಾಡಿದ್ರು ಕೂಡ ನನಗೆ ಅಪ್ಪರ್ ಲಿಪ್, ಐಬ್ರೋ ಹತ್ರ ಎಲ್ಲ ಒಂಚೂರು ಚುರುಕ್ ಚುರುಕ್ ಅಂದಾಗ ನೋವಾಗುತ್ತೆ. ಸೊ ಏನಕ್ಕೆ ಅನ್ನೆಸೆಸರಿಯಾಗಿ ಪೇಯ್ನ್ ತಿನ್ನೋದು ಅಂತ ನಾನು ಈ ರೀತಿ ಫೇಶಿಯಲ್ ಹೇರ್ ರಿಮೂವಲ್ನ ಶೇವಿಂಗಿಂದಾನೇ ಮಾಡ್ತೀನಿ. ಸೊ ಇವಾಗ ಇದೆಲ್ಲ ತುಂಬ ಕಾಮನ್ ಫೇ ಶೇವಿಂಗ್ ಮಾಡೋದು. ಸೊ ನನಗೂ ಕೂಡ ನಾನು ಒಂದು ಕೊರೋನಾ ಬಂದಾಗಿಂದ, that is two thousand ನೈನ್ಟೀನಿಂದ ಒಂದು ಐದು ವರ್ಷದಿಂದ ಫೇಶಿಯಲ್ ಹೇರ್ ರಿಮೂವಲ್ನ ಈ ಥರ ನಾನು ಶೇವಿಂಗಿಂದಾನೇ ಮಾಡೋದು. ಇನ್ಫ್ಯಾಕ್ಟ್ ನೋಡಿ, ನನ್ನ ಐಬ್ರೋಸ್ ಕೂಡ ಇದೇ ರೀತಿ ನಾನು ಶೇಪ್ ಮಾಡೋದು, ಪಾರ್ಲರ್ಗೆ ಹೋಗೋದಿಲ್ಲ. ಸೊ ಮೇಕಪ್ ಮಾಡೋದಕ್ಕಿಂತ ಮೊದಲು ಐಬ್ರೋಸ್ನ ಕೂಡ ಎಕ್ಸ್ಟ್ರಾನೆಲ್ಲ ತೆಗೆದು ನಾವು ಐಬ್ರೋ ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿಕೊಂಡು ಫೇಶಿಯಲ್ ಹೇರ್ ಕೂಡ ರಿಮೂವಲ್ ಮಾಡಿದ್ಮೇಲೆ ಏನಂದರೆ ಸ್ಕಿನ್ ಫುಲ್ ಸ್ಮೂತಾಗಿರುತ್ತೆ. ನೀವು ಇದು ಇವತ್ತುವರೆಗೂ ಈ ಒಂದು ಸ್ಟೆಪ್ನ ನೀವು ಫಾಲೋ ಮಾಡಿಲ್ಲ ಅಂದರೆ ಒಂದೇ ಒಂದು ಸರಿ ಟ್ರೈ ಮಾಡಿ ನೋಡಿ. ನಿಮ್ಮ ಮೇಕಪ್ ಫೇಶಿಯಲ್ ಹೇರ್ ಇದ್ದಾಗ, ಇಲ್ದಿರೋವಾಗ ಮೇಕಪ್ ಹಾಕಿದಾಗ ಹೇಗನ್ಸುತ್ತೆ ನೀವು ನೋಡ್ಬೋದು. ಸೊ ಆಮೇಲೆ ಇನ್ನೊಂದು ವಿಷಯ, ನಾನು ಯಾರಿಗೂ ಫೋರ್ಸ್ ಮಾಡ್ತಿಲ್ಲ, ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ ಈ ರೀತಿ ಶೇವಿಂಗ್ ಮಾಡಬೇಕಂತ. ಒಬ್ರೊಬ್ರಿಗೆ ಒಂದೊಂದು ರೀತಿಯಾದಂಥ ಅಭಿಪ್ರಾಯ ಇರುತ್ತೆ. I am not here for debating facial hair ನೇ ನೀವು ಮಾಡ್ಕೋಬೇಕು, this is the best way ಅಂತ ನಾನು ಹೇಳೋಕ್ಕೆ ಇಲ್ಲಿ ಬಂದಿಲ್ಲ. ಆಫ್ಕೋರ್ಸ್ ನೀವು ಥ್ರೆಡಿಂಗ್ ಮಾಡ್ಬೋದು, ಇಲ್ಲ ನಿಮಗೆ ಫೇಶಿಯಲ್ ಹೇರ್ ಹಾಗೇ ಇರೋಕ್ಕೆ ನಿಮ್ಗೆ ಇಷ್ಟ ಇದ್ದರೆ you can go for it, because ಇದೇನು ಕಂಪಲ್ಸರಿ ಇಲ್ಲ. You can slay and rock with your facial hair, ಅದೇನು ತಪ್ಪಿಲ್ಲ. ನಾವು ಹೇರ್ನ ಹಾಗೆ ಇಟ್ಕೊಂಡಿರೋದು ಅದೇನು ತಪ್ಪೇನಿಲ್ಲ. It's all individual preferences ಅಷ್ಟೇ. ಸೊ ಈಗ ನಾನು ನೋಡಿದ್ರಲ್ವಾ, ಹೆ ಐಬ್ರೋ ಹೇರ್ ಎಕ್ಸ್ಟ್ರಾಸ್ ಕೂಡ ತೆಗೆದುಕೊಂಡು ಫೋರ್ ಹೆಡ್ ಮೇಲೆ ಎಲ್ಲ ಕೂಡ ನಾನು ಶೇವ್ ಮಾಡಿಕೊಂಡು, ಈಗ ಐಬ್ರೋ ಪೆನ್ಸಿಲ್ ಹಿಂದೆ ಸ್ಪೂಲಿ ನೀವು ನೋಡೇ ಇರ್ತೀರ, ಅದರಿಂದ ಚೆನ್ನಾಗಿ ಕೋಮ್ ಮಾಡಿಕೊಂಡಾಗ, ಮೇಲಕ್ಕೆ ಎತ್ತಿ ಕೋಮ್ ಮಾಡಿದಾಗ ಎಕ್ಸ್ಟ್ರಾ ಏನಾದರೂ ಇದ್ದರೆ, ಎಕ್ಸ್ಟ್ರಾ ಅಂದರೆ ಏನು ಉದ್ದಕ್ಕೆ ಬೆಳೆದಿರುತ್ತೆ ಗೊತ್ತಾ, ಅದನ್ನು ನಾವು ನೀಟಾಗಿ ಒಂದು ಲೆವೆಲಲ್ಲಿ ಕಟ್ ಮಾಡ್ಕೋಬೋದು. ಸೊ ಆಗ ಏನಾಗುತ್ತೆ, ಐಬ್ರೋ ಶೇಪ್ ಚೆನ್ನಾಗಿ ಮಾಡ್ದಂಗೂ ಇರುತ್ತೆ, ಎಲ್ಲ ಹೇರ್ ಗ್ರೋತು ಒಂದೇ ಲೆವೆಲಲ್ಲಿರುತ್ತೆ. ಸೊ ನೋಡಿ ಈ ರೀತಿಯಲ್ಲಿ this is pretty much what I do every single time. ನಾನು ವಾರಕ್ಕೆ ಒಂದ್ಸರಿ ಈ ರೀತಿ ಫೇಸ್ ಶೇವ್ ಮಾಡ್ತೀನಿ, ಐಬ್ರೋಸ್ನ ಟ್ರಿಮ್ ಮಾಡ್ತೀನಿ. ಈಗ ನಾನು ಮುಖನ ನೀಟಾಗಿ ವಾಶ್ ಮಾಡಿಕೊಂಡೆ. ಅಂದ ಹಾಗೆ ನಾನು ಮೊದಲು ಫೇಸ್ ವಾಶೇ ಮಾಡಿರಲಿಲ್ಲ. ವಿತೌಟ್ ವಾಷಿಂಗ್ my face ನಾನು ಐಬ್ರೋಸ್ನ ಈ ರೀತಿ ಐಬ್ರೋ ಶೇಪ್ ಮಾಡಿದೆ, ಫೇಸ್ ಶೇವ್ ಮಾಡಿದೆ. ಇದಾದ ನಂತರ ಈಗ ನಾನು ನೀಟಾಗಿ ಫೇಸ್ ವಾಶ್ ಮಾಡಿಕೊಂಡೆ. ಫೇಸ್ ವಾಶ್ ಲಿಕ್ವಿಡ್ ಏನಿದೆ ನನ್ನ ಹತ್ರ ಅದನ್ನು ಯೂಸ್ ಮಾಡ್ಕೊಂಡು ಮಾಡಿದೆ. And my skin feel super duper smooth. ಇದಾದ ನಂತರ ನಾನು ಫೇಸ್ನ ಐಸ್ ಮಾಡ್ತೀನಿ. ನಾರ್ಮಲ್ ಐಸ್ ಕ್ಯೂಬ್ ಎಲ್ರಿಗೂ ಗೊತ್ತಿರುತ್ತೆ, ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಇದನ್ನು ತೊಗೊಂಡು ನೀವು ಫೇಸ್ ಮೇಲೆ ಚೆನ್ನಾಗಿ ರಬ್ ಮಾಡಬೇಕಾಗತ್ತೆ. ಸೊ ಹೀಗೆ ಮಾಡೋದ್ರಿಂದ ಏನಾಗುತ್ತೆ, ನಿಮ್ಮ ಮೇಕಪ್ ಸ್ವೆಟ್ ಪ್ರೂಫ್ ಆಗುತ್ತೆ ಮತ್ತು ಜಾಸ್ತಿ ಹೊತ್ತಿರುತ್ತೆ. ಸೊ ತುಂಬ ಜನ ಕೇಳ್ತೀರಾ, ಮೇಕಪ್ ಹಾಕುವಾಗಲೇ ಬೆವರೋಕ್ಕೆ ಶುರು ಆಗುತ್ತೆ, ಮೇಕಪ್ ಹಾಕಿದ್ಮೇಲೆ ಫುಲ್ ಮೆಲ್ಟ್ ಆಗಿಬಿಡುತ್ತೆ ಶೆಕೆನಲ್ಲಿ ಅಂತ. ನಾವು ಅವ್ರಿಗೆಲ್ಲ ನಾನು ಒಂದು ಇಂಪಾರ್ಟೆಂಟ್ ಟಿಪ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಏನಂದರೆ, ಮೇಕಪ್ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಆಫ್ಟರ್ ವಾಷಿಂಗ್ your face ನೀವು ಈ ರೀತಿ ಐಸಿಂಗ್ ಮಾಡ್ಕೊಳ್ಳಿ. ಇನ್ಫ್ಯಾಕ್ಟ್ ನೀವು ಆಯ್ಲಿ ಸ್ಕಿನ್ ಅವ್ರಾಗಿದ್ದರೆ ಯಾವಾಗಲೂ ದಿನಾಗಲೂ ಬೆಳಗ್ಗೆ ಎದ್ದಿದ ತಕ್ಷಣ ನೀವು ಈ ರೀತಿ ಫೇಸ್ ಐಸಿಂಗ್ ಮಾಡ್ಕೋಬೋದು. ಸ್ಕಿನ್ ಆಯ್ಲಿ ಆಗೋ ಚಾನ್ಸಸ್ ಕಡಿಮೆ ಆಗುತ್ತೆ. ಮತ್ತು ಇನ್ನೊಂದೇನೆಂದರೆ, ನಿಮ್ಮ ಪೋರ್ಸ್ ಏನಾದರೂ ಇದ್ದರೆ, ಇವಾಗ ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ ಎಲ್ಲ ಬಂದಾಗ ಆ ಒಂದು ಪೋರ್ಸ್ ಕ್ರಿಯೇಟ್ ಆಗಿಬಿಡುತ್ತೆ. ಸೊ ಅದೆಲ್ಲ ಶ್ರಿಂಕ್ ಆಗುತ್ತೆ. ಸೊ ನಾವು ಹಲವಾ ಹಲವಾರು ಸೆಲೆಬ್ರಿಟೀಸ್ಗಳು ಕೂಡ ಐಸಿಂಗ್ ಮಾಡೋದನ್ನು ನೋಡಿರ್ತೀವಿ. ಲೈಕ್ ನನಗೆ ಇವಾಗ ಹೆಸರು ಹೇಳೋಕೆ ಗೊತ್ತಾಗ್ತಿಲ್ಲ, ಬಟ್ ನಾನು ತುಂಬ ನೋಡಿದ್ದೀನಿ. So it has its own benefit. ಫೇಸ್ನ deep of ಮಾಡೋದಕ್ಕೆ, ಬೆಳಗ್ಗೆ ಎದ್ದಿದ ತಕ್ಷಣ ಮುಖ ಊದ್ಕೊಂಡಂಗಿರುತ್ತೆ. ಸೊ ಅದನ್ನು ಡೀಪ್ ಆಫ್ ಮಾಡೋದಕ್ಕೆ, ಪೋರ್ಸ್ನ ಟೈಟನ್ ಮಾಡೋದಕ್ಕೆ, ಆಯಿಲ್ನ ಕಂಟ್ರೋಲ್ ಮಾಡೋದಕ್ಕೆ ಐಸಿಂಗ್ ಮಾಡ್ತಾರೆ. ಸೊ ಆಗ ನಮಗೆ ತುಂಬ ಫ್ರೆಶ್ ಅನಿಸುತ್ತೆ. ಮೇಕಪ್ ಮಾಡ್ಕೊಳ್ಳೋವಾಗ ಕೂಡ ಒಂಚೂರು ಸ್ವೆಟ್ ಬರೋದಿಲ್ಲ. So you can try this method. So ಈಗ ನಾನು ಐಸಿಂಗ್ ಮಾಡಿದ ನಂತರ ಒಂದ್ಸರಿ ಫೇಸ್ನ ಚೆನ್ನಾಗಿ ಒರೆಸ್ಕೊಳ್ತೀನಿ.
ಸೊ ಇದಿಷ್ಟೇ. ಇದಾದ ಮೇಲೆ ನನ್ನ ಸ್ಕಿನ್ ಫುಲ್ ಕೂಲಾಗಿ ಫೀಲ್ ಆಗುತ್ತೆ. ಯಾರೋ ಒಬ್ಬರು ಕಮೆಂಟ್ ಮಾಡಿದರೆ ಐಸ್ ಇಲ್ಲ ಅಂದರೆ ಏನು ಮಾಡೋದಂತ. ಐಸ್ ಇಲ್ಲ ಅಂದ್ರಲ್ಲಿ ನೀವು ಫೇಸ್ ರೋ ರೋಲರ್ ಬರುತ್ತೆ, ಲೈಕ್ ಜೇಡ್ ರೋಲರ್, ಸೊ ಅದನ್ನು ನೀವು ಯೂಸ್ ಮಾಡ್ಬೋದು. ಅದು ಬಿಟ್ಟರೆ ನನಗೆ ಆಪ್ಷನ್ ಗೊತ್ತಿಲ್ಲ. ತಣ್ಣಗಿರೋವಂಥ ನೀರಲ್ಲಿ, ಫ್ರಿಜ್ ವಾಟರಲ್ಲಿ ಮುಖ ತೊಳ್ಕೊಳ್ಳಿ. Even that is the best method. So ಇದಾದ ನಂತರ moisturiser is a must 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 must. ಎಷ್ಟು ನಾನು ಸ್ಟ್ರೆಸ್ ಮಾಡಿದ್ರೂ ಕಡಿಮೆನೇ. Before starting your makeup moisturise ಮಾಡ್ಕೊಳ್ಳಿ. ತುಂಬ ಜನ ಆಯ್ಲಿ ಸ್ಕಿನ್ ಟೈಪ್ ಅವರು ಅನ್ಕೋಬೋದು ನನ್ನ ಫೇಸ್ ಆಯ್ಲಿ ಆಗುತ್ತೆ, ಮಾಯ್ಶ್ಚರೈಸರ್ ಹಾಕಿದ್ರೆ ಇನ್ನೂ ಆಯ್ಲಿ ಆಗುತ್ತಂತ. ಬಟ್ ಮಾಯ್ಶ್ಚರೈಸರ್ ಯೂಸ್ ಮಾಡಿ. ನಾನು ಸೆಟಾಫಿಲ್ನ ಮಾಯ್ಶ್ಚರೈಸರ್ ಎವ್ರಿ ಡೇ ಯೂಸ್ ಮಾಡ್ತೀನಿ. ಆಯ್ಲಿ ಸ್ಕಿನ್ ಟೈಪ್ ಅವ್ರಿಗೂ ಕೂಡ ಇದು ಸೂಟ್ ಆಗುತ್ತೆ. ಬಟ್ ನಿಮ್ಗೇನಾದರೂ ಇದು ಕೂಡ ಹೆವಿ ಅನಿಸಿದ್ರೆ ವಾಟರ್ ಬೇಸ್ಡ್ ಜೆಲ್ ಇರುವಂಥ ಮಾಯ್ಶ್ಚರೈಸರ್ ಯೂಸ್ ಮಾಡ್ಬೋದು. ನಾನು ಈ ವಿಡಿಯೋ ಪೋಸ್ಟ್ ಮಾಡೋದಕ್ಕಿಂತ ಮೊದಲು ಒಂದು ವಿಡಿಯೋ ಪೋಸ್ಟ್ ಮಾಡಿದೆ, ಆಯ್ಲಿ ಸ್ಕಿನ್ ಟೈಪ್ ಅವರು ಯಾವ ರೀತಿಯಾದಂಥ ಯಾವ ಯಾವ ಬ್ರ್ಯಾಂಡನ್ನ ಒಂದು ಮಾಯ್ಶ್ಚರೈಸರ್ ಯೂಸ್ ಮಾಡ್ಬೋದು, ಸೆರಮ್ ಯೂಸ್ ಮಾಡ್ಬೋದು, ಸನ್ಸ್ಕ್ರೀನ್ ಯಾವ್ದು ಯೂಸ್ ಮಾಡ್ಬೋದು ಅಂತೆಲ್ಲ ಹಾಕಿದ್ದೆ. ಬಟ್ ಯಾಕೋ ವಿಡಿಯೋ ತುಂಬ ಜನ ನೋಡೋಕ್ಕೆ ಇಂಟ್ರೆಸ್ಟ್ ತೋರಿಸಿಲ್ಲ, ಯಾಕಂತ ನನಗೆ ಗೊತ್ತಿಲ್ಲ. ಸೊ ಜೆಲ್ ಫಾರ್ಮಲ್ಲಿ ಇರುವಂಥ ಮಾಯ್ಶ್ಚರೈಸರ್ ಯೂಸ್ ಮಾಡಿ. ಆ್ಯಂಡ್ ಈವನ್ ಸನ್ಸ್ಕ್ರೀನ್ ಯೂಸ್ ಮಾಡೋದು ತುಂಬ ಇಂಪಾರ್ಟೆಂಟ್, ಎಸ್ಪೆಷಲಿ ಡೇ ಟೈಮ್ ಇವೆಂಟಲ್ಲಿ ನೀವೇನಾದರೂ ಮಟ ಮಟ ಮಧ್ಯಾಹ್ನದಲ್ಲಿ ಏನಾದರೂ ಒಂದು ಫಂಕ್ಷನ್ಗೆ ಹೋಗ್ತಾಯಿದ್ರೆ or even early morning function ಏನಾದರೂ ಹೋಗ್ತಾಯಿದ್ರೆ ಸನ್ ಬ್ಲಾಕ್ ಯೂಸ್ ಮಾಡೋದು very important. So skin care routine ಅಂತ ಬಂದಾಗ ಸ್ಕಿನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದೇ ಒಂದು ಗೋಲ್ ಆಗಿಬಿಟ್ಟಿರುತ್ತೆ. ಸೊ ಅದಕ್ಕೋಸ್ಕರ we must use a good sunscreen with S P F fifty P A plus plus plus. ನಾನು Neutrogena dry touch sun block use ಮಾಡಿದೆ. ಆಫ್ಕೋರ್ಸ್ ನೀವು ಸ್ಕಿನ್ ಆಯ್ಲಿ ಸ್ಕಿನ್ ಅವರಾಗಿದ್ದರೆ ದಯವಿಟ್ಟು ನನ್ನ ಹಿಂದಿನ ವೀಡಿಯೋನ ಚೆಕ್ ಮಾಡಿ, ಅದಕ್ಕೆ ಅದರಲ್ಲಿ ಹಲವಾರು ಆಪ್ಷನ್ಸ್ ಇದೆ. ಬೇಸಿಕಲಿ ಜೆಲ್ ಫಾರ್ಮಲ್ಲಿರುವಂಥ ಲೈಟ್ ವೆಯ್ಟ್ ಸನ್ಸ್ಕ್ರೀನ್ಸ್ನ ಯೂಸ್ ಮಾಡಬೇಕಾಗತ್ತೆ. So this is pretty much it. So ಇದಾದ ನಂತರ ನಾನು ವ್ಯಾಸ್ಲಿನ್ ಯೂಸ್ ಮಾಡ್ತೀನಿ ಲಿಪ್ಸ್ಗೆ. ಸೊ ಮೇಕಪ್ ಈಗ ನಾನು ಸ್ಟಾರ್ಟ್ ಮಾಡಿದ್ಮೇಲೆ ಮುಗಿಸೋ ಅಷ್ಟರಲ್ಲಿ ನನ್ನ ಲಿಪ್ಸ್ ಕೂಡ ಸಾಫ್ಟಾಗಿರುತ್ತೆ. ಲಿಪ್ಸ್ಟಿಕ್ ಹಾಕುವಾಗ ಯಾವುದೇ ಒಂದು ಕ್ರ್ಯಾಕ್ ಫೀಲಿಂಗ್, ಒಂದು ಡ್ರೈ ಸ್ಕಿನ್ ಫೀಲಿಂಗ್ ಇರೋದಿಲ್ಲ. So it keeps my lips soft. So this is this should be your ಏನು skin care routine before starting your makeup. Facial hair removal optional, but ನೀವು ಇಷ್ಟ ಇದ್ದರೆ ಟ್ರೈ ಮಾಡ್ಬೋದು, ಥ್ರೆಡ್ಡಿಂಗ್ ಮಾಡ್ಬೋದು, ಇಲ್ಲ ರೇಸರ್ಸ್ ಯೂಸ್ ಮಾಡ್ಬೋದು ನಾನು ಯೂಸ್ ಮಾಡಿದ್ದ ರೀತಿಯಲ್ಲಿ. ಬಟ್ ಫೇಶಿಯಲ್ ಹೇರ್ ರಿಮೂವ್ ಆದಮೇಲೆ ಮೇಕಪ್ ಅಪ್ಲಿಕೇಶನ್ ಅಂತೂ ತುಂಬಾ ಸಾಫ್ಟಾಗಿರುತ್ತೆ, ನಿಮಗೆ ಇಂಪ್ರೂವ್ಮೆಂಟ್ ಕಾಣುತ್ತೆ. ಅಂದರೆ ಎಲ್ಲಿ ಕೂಡ ಫೌಂಡೇಶನ್ ಹಾಕುವಾಗ ರಫ್ ಆಗಿ ಪ್ಯಾಚಿ ಪ್ಯಾಚಿಯಾಗಿ ಆಗೋದಿಲ್ಲ. ಸೊ ಈಗ ಇನ್ನೂ ಒಂದು ಇದು ನಾನು ಮೇಕಪ್ ವೀಡಿಯೋಲ್ಲೂ ಇನ್ಕ್ಲೂಡ್ ಮಾಡ್ತೀನಿ, ಇದರಲ್ಲೂ ಇನ್ಕ್ಲೂಡ್ ಮಾಡ್ತೀನಿ. ಏನಂದರೆ ಪ್ರೈಮರ್ ಯೂಸ್ ಮಾಡೋದು ನಾನು ಎರಡು ವೀಡಿಯೋನಲ್ಲೂ ಇನ್ಕ್ಲೂಡ್ ಮಾಡೇ ಮಾಡ್ತೀನಿ, because ಇದು ನಾನು ಯಾವ ಕ್ಯಾಟಗರಿನಲ್ಲಿ ಹಾಕಬೇಕು ನನಗೆ ಗೊತ್ತಾಗಿಲ್ಲ. ಬಿಫೋರ್ ಮೇಕಪ್ ಪ್ರೈಮರ್ ಯೂಸ್ ಮಾಡೇ ಮಾಡಬೇಕು, because it comes as your ಪ್ರೀ ಮೇಕಪ್ ಸ್ಕಿನ್ ಕೇರ್ ರುಟೀನಲ್ಲೂ ಬರುತ್ತೆ, ಆ್ಯಸ್ ವೆಲ್ ಆ್ಯಸ್ ಮೇಕಪ್ ರುಟೀನಲ್ಲೂ ಬರುತ್ತೆ. ಸೊ ನಾನು ಎರಡರಲ್ಲೂ ಇರಲಿ ಅಂತ ನಾನು ಇದರಲ್ಲೇ ಇನ್ಕ್ಲೂಡ್ ಮಾಡಿಬಿಟ್ಟೆ. ಕಲರ್ಬಾರ್ನ ಪರ್ಫೆಕ್ಟ್ ಮ್ಯಾಚ್ ಪ್ರೈಮರ್ ಯೂಸ್ ಮಾಡ್ತೀನಿ. ಸೊ ಈಗ ಪೋರ್ಸ್ ಎಲ್ಲ ಇದ್ದಾಗ ಇದ್ರ ಮೇಲೇ ನಾವು ಮೇಕಪ್ ಮಾಡಿದಾಗ ಏನಾಗುತ್ತೆ, ಪೋರ್ಸ್ ಒಳಗಡೆ ಎಲ್ಲ ಹೋಗಿ ಫೌಂಡೇಶನ್ ಆಗಿರ್ಬೋದು, ಕನ್ಸೀಲರ್ ಆಗಿರ್ಬೋದು, ಆ ಫೈನ್ ಲೈನ್ಸ್ ಒಳಗಡೆ ಹೋಗಿ ಉಳ್ಕೊಂಡಾಗ ಏನಾಗುತ್ತೆ, ಆ ಚುಕ್ಕೆ ಚುಕ್ಕೆ ಥರ ಕಾಣ್ತಿರತ್ತೆ ಮತ್ತು ಪ್ಯಾಚಿಯಾಗಿ ಕಾಣ್ತಿರತ್ತೆ. ಮೇಕಪ್ ಓವರಾಲ್ ಮೇಕಪ್ ಕೂಡ ಸ್ಮೂತಾಗಿ ನಾವು ಬ್ಲೆಂಡ್ ಮಾಡೋದಕ್ಕಾಗೋದಿಲ್ಲ. ಸೊ ಮೇಕಪ್ ಅಪ್ಲಿಕೇಶನ್ ಸ್ಮೂತಾಗಿರಬೇಕು ಅಂದರೆ ಮತ್ತು ಮೇಕಪ್ ಆದ ನಂತರ ಕೂಡ ನಿಮ್ಮ ಸ್ಕಿನ್ ಸ್ಮೂತಾಗಿ ಕಾಣಿಸ್ಬೇಕಂದ್ರೆ ಪ್ರೈಮರ್ ಯೂಸ್ ಮಾಡೋದು very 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 important. So ಇದು ನಿಮ್ಮ ಮೇಕಪ್ ಮುಂಚೆ ಮಾಡ್ಕೋಬೇಕಾಗಿರುವಂಥ ಕೆಲವೊಂದು ಸ್ಕಿನ್ ಕೇರ್. ತುಂಬ ಜನ ಅಂದ್ಕೊಳ್ತಾ ಇದ್ರಿ, ಕೆಲವೊಬ್ಬರು ಕಮೆಂಟ್ ಕೂಡ ಮಾಡ್ತಾಯಿದ್ರಿ. ಯಾರೋ ಒಬ್ಬರು ವ್ಯೂವರ್ ಮಾತ್ರ ತುಂಬಾ ಸ್ಟ್ರೆಸ್ ಮಾಡಿ ಕೇಳ್ತಾಯಿದ್ರು, ಮೇಕಪ್ ಮಾಡೋದಕ್ಕೆ ನಾವು ಮೊದಲು ಹೇಗೆ ನಾವು ಸ್ಕಿನ್ನನ್ನು ರೆಡಿ ಮಾಡ್ಕೋಬೇಕು ಅಂತ ವೀಡಿಯೋ ಮಾಡಿ ಅಂತ. ಸೊ ಅವ್ರು ಎರಡು ಮೂರು ವೀಡಿಯೋಗೆ ಮತ್ತೆ ಮತ್ತೆ ಅದೇ ಸೇಮ್ ಕಮೆಂಟ್ ಮಾಡ್ತಿದ್ರು. ಅವ್ರಿಗೋಸ್ಕರ ನಾನು ವೀಡಿಯೋ ಮಾಡಿದೆ. ಸೊ ನಿಮಗೂ ಕೂಡ ಎಲ್ರಿಗೂ ಈ ವಿಡಿಯೋ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಬ್ರಿ ತುಂಬ ಬ್ರೀಫ್ ಆಗಿದೆ. ನನ್ನ ವೀಡಿಯೋಲ್ಲಿ ಒಂದೊಂದೇ ತೋರಿಸೋದ್ರಿಂದ ನಿಮಗೆ ಲೆಂತಿ ಆಗಿದೆ ಪ್ರೊಸೀಜರ್. ಏನಪ್ಪ ಮೇಕಪ್ ಮಾಡ್ಕೊಳ್ಳೋದಕ್ಕೂ ಇಷ್ಟೊತ್ತಂದರೆ ಮಾಡ್ಕೊಳ್ಳೋದಕ್ಕಿಂತ ಮುಂಚೆನೂ ಇಷ್ಟು ಎಷ್ಟೊತ್ತಾಗ್ಬಿಡುತ್ತಂಗಿದ್ರೆ ಫುಲ್ ಮೇಕಪ್ ಮುಗಿಸೋ ಅಷ್ಟರಲ್ಲಿ ಅಂತ ನೀವು ಅನ್ಕೋಬೋದು. ಬಟ್ ಟ್ರಸ್ಟ್ ಮೀ, ಈ ಒಂದು pre makeup skin care routine ಏನಿದೆ, it just literally takes five minutes ಅಷ್ಟೇ. ಚೆನ್ನಾಗಿ ರೂಢಿ ಆಗಿಬಿಟ್ರೆ. ಫೇಶಿಯಲ್ ಹೇರ್ ರಿಮೂವಲ್ ಬಿಟ್ಟು ನೀವು ಬರೀ ಐಸಿಂಗ್ ಮಾಡ್ತಿದ್ದೀರಾ, ಮಾಯ್ಶ್ಚರೈಸರ್ ಸನ್ಸ್ಕ್ರೀನ್ ಅಂದರೆ ಜಸ್ಟ್ ಎರಡೇ ಎರಡು ನಿಮಿಷ ಸಾಕು, ಮುಗ್ದೋಗುತ್ತೆ. ಸೊ ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ನಾನು ಯಾವಾಗಲೂ ಹೇಳೋ ರೀತಿಯಲ್ಲಿ ವಿಡಿಯೋ ಕೆಳಗಡೆ ಲೈಕ್ ಬಟನ್ ಇರುತ್ತೆ, ಲೈಕ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾರಿಗಾದರೂ ಈ ವಿಡಿಯೋನ ಅಗತ್ಯ ಇದ್ದರೆ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲೇ ಮುಗಿಸ್ತಿದ್ದೀನಿ. ಆ್ಯಂಡ್ ಈ ವಿಡಿಯೋ ನಂತರ ನಾನು ಜಾಸ್ತಿ ದಿನ ತೊಗೊಳ್ಳೋದಿಲ್ಲ. Very soon I will be uploading this makeup video, makeup tutorial. ಒಂದು ಮದುವೆಗೆ ನೀವು ಹೇಗೆ ಗ್ಲ್ಯಾಮ್ ಅಪ್ ಆಗಿ ರೆಡಿ ಆಗ್ಬೋದು ಅನ್ನುವಂಥ ಒಂದು ವಿಡಿಯೋ ನಾನು ಈ ವಿಡಿಯೋನ ನಂತರ ನಾನು ಹಾಕ್ತೀನಿ. ಬೈ the way, ನಾನು ಇಲ್ಲಿ ಏನು ತೋರಿಸ್ತೇನೆ ಅಂದರೆ ನನ್ನ ಸ್ಕಿನ್ ಫುಲ್ ಸ್ಮೂತಾಗಿದೆ, ಅದನ್ನು ನಾನು ತೋರಿಸ್ತಾ ಇದ್ದೀನಿ. It feel super plumpy, ಯಾಕಂದರೆ ಫೇಶಿಯಲ್ ಹೇರ್ ರಿಮೂವಲ್ ಮಾಡಿರೋದ್ರಿಂದ ಮತ್ತು ಪ್ರೈಮರ್ ಕೂಡ ಹಾಕಿರೋದ್ರಿಂದ my skin has become super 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 duper smooth. So ಇದಾದ ನಂತರ ನಾನು ಈ ಒಂದು ನೀವೀಗ ನೋಡ್ಬೋದು, ಈ ಒಂದು ಬ್ಯೂಟಿಫುಲ್ ಆದಂಥ ಮೇಕಪ್ ಲುಕ್ನ ಕ್ರಿಯೇಟ್ ಮಾಡಿದ್ದೀನಿ. ಸ್ವಲ್ಪ ಹೆವಿ ಮೇಕಪ್ ಅಂತಲೇ ನಾನು ಹೇಳ್ತೀನಿ. ಇದು ಒಂದು ವೆಡ್ಡಿಂಗ್, ಇವಾಗ ಮದುವೆ ಸೀಸನ್ ಆಗಿರೋದ್ರಿಂದ ಈ ಒಂದು ಮೇಕಪ್ನ ನಾನು ಟ್ರೈ ಮಾಡಿದ್ದೀನಿ. ಸೊ ಈ ಟ್ಯುಟೋರಿಯಲ್ ಈ ಕೆಲವೇ ಕೆಲವು ದಿನಗಳಲ್ಲಿ ನಾನು ಪೋಸ್ಟ್ ಮಾಡ್ತೀನಿ, ನೋಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.